ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಚನ ಭಾಗವತದ ನಿನ್ನೆಯ ಮುಂದುವರಿದ ಭಾಗ. ಮಹಾಭಕ್ತ ಧ್ರುವಕುಮಾರ. ಇದುವರೆಗೆ ನಾವು ಸ್ವಯಂಭೂ ಮನುವಿನ ಹೆಣ್ಣು ಮಕ್ಕಳ ಸಂತತಿಯ ಕಥೆಯನ್ನು ನೋಡಿದೆವು. ಈಗ ಆತನ ಗಂಡು ಮಕ್ಕಳ ಕಡೆ ಸ್ವಲ್ಪ ನೋಡೋಣ. ಸ್ವಯಂಭುವಿಗೆ ಪ್ರಿಯವ್ರತ, ಉತ್ತಾನಪಾದ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರಷ್ಟೇ. ಅವರಿಬ್ಬರು ಭೂಮಂಡಲವನ್ನು ಆಳುತ್ತಿದ್ದರು. ಅವರಲ್ಲಿ ಕಿರಿಯವನಾದ ಉತ್ತಾನಪಾದನಿಗೆ ಸುನೀತಿ, ಸುರುಚಿ ಎಂಬ ಇಬ್ಬರು ಹೆಂಡರಿದ್ದರು. ಇವರಲ್ಲಿ ಕಿರಿಯ ಹೆಂಡತಿಯ ಮೇಲೆ ಹೆಚ್ಚು ಪ್ರೀತಿ ರಾಜನಿಗೆ. ಒಂದು ದಿನ ಆತ ಕಿರಿಯ ಹೆಂಡತಿಯ ಬಳಿಯಲ್ಲಿ ಸಿಂಹಾಸನವೇರಿ ಆಕೆಯ ಮಗನಾದ ಉತ್ತಮ ಕುಮಾರನನ್ನು ತೊಡೆಯ ಮೇಲೆ ಕೂಡಿಸಿಕೊಂಡು ಮುದ್ದಾಡುತ್ತಿದ್ದ. ಆ ವೇಳೆಗೆ ಹಿರಿಯ ಹೆಂಡತಿಯ ಮಗನಾದ ಧ್ರುವಕುಮಾರ ಅಲ್ಲಿಗೆ ಬಂದ. ಅವನಿಗೂ ತಂದೆಯ ತೊಡೆಯ ಮೇಲೆ ಏರಬೇಕೆಂಬ ಆಸೆಯಾಯಿತು. ಏರಲೆಂದು ಹತ್ತಿರಕ್ಕೆ ಹೋದ. ಆದರೆ ತಂದೆ ಅದಕ್ಕೆ ಅವಕಾಶ ಕೊಡಲಿಲ್ಲ. ಅಷ್ಟರಲ್ಲಿ ಸುರುಚಿಯು ತನ್ನ ಸವತಿಯ ಮೇಲಿನ ಅಸೂಯೆಯಿಂದ ಆ ಮಗುವನ್ನು ಗದರಿಸುತ್ತಾ, ಎಲೆ ಹುಡುಗ, ನಿನಗೆ ಸಿಂಹಾಸನವನ್ನು ಏರುವ ಯೋಗ್ಯತೆ ಇಲ್ಲ. ನೀನು ರಾಜನ ಮಗನಾದರೂ ನನ್ನ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ. ಬೇರೆಯವರ ಹೊಟ್ಟೆಯಲ್ಲಿ ಹುಟ್ಟಿದರೆ ಸಿಂಹಾಸನವನ್ನು ಏರುವಂತಿಲ್ಲ ಎಂಬುದು ಹಸುಳೆಯಾದ ನಿನಗೇನು ಗೊತ್ತು? ಆದ್ದರಿಂದಲೇ ಅಸಾಧ್ಯವಾದನ್ನು ಬಯಸುತ್ತಿರುವೆ. ನಮ್ಮ ಉತ್ತಮ ಕುಮಾರನಿಗೆ ಹಾಗೆ ನೀನು ಸಿಂಹಾಸನವನ್ನು ಹತ್ತಬೇಕಾದರೆ ಭಗವಂತನನ್ನು ಕುರಿತು ತಪಸ್ಸು ಮಾಡಿ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಾ ಎಂದಳು. ತನ್ನ ಮಲತಾಯಿಯ ಮಾತುಗಳನ್ನು ಕೇಳಿ ಧ್ರುವಕುಮಾರನ ಎಳೆಯ ಮನಸ್ಸು ಮಮ್ಮಲ ಮರಗಿತು. ಆಕೆ ಹಾಗೆ ಮಾತನಾಡುತ್ತಿದ್ದರೂ ತನ್ನನ್ನು ಸಮಾಧಾನ ಮಾಡದೆ ಉದಾಸೀನನಾಗಿರುವ ತನ್ನ ತಂದೆಯನ್ನು ಕಂಡು ಆತನಿಗೆ ದುಃಖ ಒತ್ತರಿಸಿ ಬಂತು. ಏಟು ತಿಂದ ನಾಗರಹಾವಿನಂತೆ ಪುಸುಗುಟುತ್ತಾ ಕಣ್ಣೀರು ಸುರಿಸಿಕೊಂಡು ತಾಯಿಯ ಬಳಿಗೆ ಬಂದ. ಸುನೀತಿ ಮಗನನ್ನು ಬಾಚಿ ತಬ್ಬಿಕೊಂಡು ತನ್ನ ತೊಡೆಯನ್ನೇರಿಸಿಕೊಂಡಳು. ತನ್ನ ಕಂದನನ್ನು ಆಕೆ ಸಂತೈಸಿರಲು ಯಾರು ಬಂದು ಸುರುಚಿ ಮಾಡಿದ ಕಿಡುನುಡಿಗಳನ್ನು ಆಕೆಗೆ ತಿಳಿಸಿದರು. ಅದನ್ನು ಕೇಳಿ ಆಕೆಗೆ ಬಹು ಸಂಕಟವಾಯಿತು. ಕಾಡು ಕಿಚ್ಚಿಗೆ ಸಿಕ್ಕಿದ ಎಳೆಯ ಬಳ್ಳಿಯಂತೆ ಆಕೆ ಕಂದಿ ಹೋದಳು. ಕಂದಿ ಹೋಗಿ ಕಣ್ಣಿನಲ್ಲಿ ಕಂಬನಿಯನ್ನು ಸುರಿಸುತ್ತಾ ನಿಟ್ಟುಸಿರು ಬಿಟ್ಟಳು.
ಕ್ಷಣಕಾಲ ಸುಮ್ಮನೆ ಕುಳಿತು ಆಮೇಲೆ, ಮಗು, ನಿನ್ನ ಚಿಕ್ಕಮ್ಮನಾದ ಸುರುಚಿ ಆಡಿದ ಮಾತು ನಿಜ. ನಿನ್ನ ತಂದೆಗೆ ನನ್ನನ್ನು ಹೆಂಡತಿ ಎಂದು ಹೇಳಿಕೊಳ್ಳುವುದಕ್ಕೆ ಕೂಡ ನಾಚಿಕೆ. ಅಂಥ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಸಿಂಹಾಸನವನ್ನು ಏರುವುದು ಹೇಗೆ ಸಾಧ್ಯ? ನಮ್ಮ ದುರದೃಷ್ಟಕ್ಕೆ ಬೇರೆಯವರನ್ನು ದೂರಲೇಕೆ? ಅವರವರ ಪಾಪ ಪುಣ್ಯ ಅವರದು. ಆದ್ದರಿಂದ ನಿನ್ನ ಬಲತಾಯಿಯ ಮಾತಿಗಾಗಿ ಆಕೆಯನ್ನು ನಿಂದಿಸುವ ಅಗತ್ಯವಿಲ್ಲ. ಆಕೆಯ ಮಾತನ್ನು ಬುದ್ಧಿವಾದವೆಂದು ತಿಳಿದು ಆಕೆಯು ಹೇಳಿದಂತೆ ಮಾಡು. ಉತ್ತಮ ಕುಮಾರನಂತೆ ನೀನು ಸಿಂಹಾಸನವನ್ನು ಏರಬೇಕೆಂದರೆ ಭಗವಂತನನ್ನು ಭಕ್ತಿಯಿಂದ ಆರಾಧಿಸು. ಬ್ರಹ್ಮನು ಭಗವಂತನ ಆರಾಧನೆಯಿಂದಲೇ ಸತ್ಯಲೋಕದ ಸ್ವಾಮಿಯಾದುದು. ನಿನ್ನ ತಾತನಾದ ಮನು ಚಕ್ರವರ್ತಿಯು ದೇವದೇವನನ್ನು ಆರಾಧಿಸಿ ಈ ಭೂಮಿಗೆಲ್ಲ ಸ್ವಾಮಿಯಾದ, ಉತ್ತಮಗತಿಯನ್ನು ಪಡೆದ, ಮೋಕ್ಷ ಹೊಂದಿದ. ನೀನು ಅವನಂತೆ ಆಚರಿಸು. ನಿನ್ನ ಆಸೆ ಈಡೇರುವುದಕ್ಕೆ ಬೇರಾವ ಉಪಾಯವೂ ಇಲ್ಲ. ಒಂದೇ ಮನಸ್ಸಿನಿಂದ ಶ್ರೀಹರಿಯನ್ನು ಧ್ಯಾನ ಮಾಡು ಎಂದಳು. ತಾಯಿಯ ಬೋಧನೆ ಧ್ರುವಕುಮಾರನ ಮನಸ್ಸಿಗೆ ಒಪ್ಪಿಗೆಯಾಯಿತು. ಆತನು ತಕ್ಷಣವೇ ಮನೆಯನ್ನು ಬಿಟ್ಟು ಅಡವಿಯ ಹಾದಿಯನ್ನು ಹಿಡಿದನು. ದಾರಿಯಲ್ಲಿ ನಾರದ ಮಹರ್ಷಿಗಳು ಎದುರಾದರು. ಜ್ಞಾನಿಗಳಾದ ಅವರಿಗೆ ಬಾಲಕನ ಕಥೆಯೆಲ್ಲ ಗೊತ್ತು. 5 ವರ್ಷದ ಬಾಲಕನಾದರೂ ಆ ಧ್ರುವಕುಮಾರ ತನಗಾದ ಅವಮಾನವನ್ನು ಅಪಮಾನವನ್ನು ಸಹಿಸಲಾರದೆ ಸಾಹಸ ಕಾರ್ಯಕ್ಕೆ ಕೈ ಇಟ್ಟಿರುವುದನ್ನು ಕಂಡು ಅವರಿಗೆ ಆಶ್ಚರ್ಯ. ಅದಕ್ಕೂ ಹೆಚ್ಚಾಗಿ ಅವನ ಕ್ಷತ್ರಿಯ ತೇಜಸ್ಸನ್ನು ಕಂಡು ಮೆಚ್ಚುಗೆ. ಅವರು ತಮ್ಮ ಅಮೃತಹಸ್ತದಿಂದ ಆ ಬಾಲಕನ ತಲೆಯನ್ನು ಸವರುತ್ತಾ, ಮಗು, ಆಟವಾಡಿಕೊಂಡಿರಬೇಕಾದ ಈ ಎಳೆಯ ವಯಸ್ಸಿನಲ್ಲಿ ನಿನಗೇಕೆ ತಪಸ್ಸು? ಯಾರೋ ನಿಂದಿಸಿದರೆಂದು ನಿನಗೆ ಅವಮಾನವಾಯಿತೆಂದು ಅರಮನೆಯನ್ನು ಬಿಟ್ಟು ಅಡವಿಗೆ ಹೊರಡುತ್ತಾರೆ? ಈ ವಯಸ್ಸಿನಲ್ಲಿ ಮಾನ ಅವಮಾನಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಆಟವಾಡಿಕೊಂಡಿರಬೇಕು. ಹಾಗೆ ಮಾನ ಅಪಮಾನಗಳು ನಿನಗೆ ಅರ್ಥವಾಗುವ ಹಾಗಿದ್ದರೆ ನೀನು ವಿವೇಕಿ ಎಂದಾಯಿತು. ಹಾಗೆ ನೀನು ವಿವೇಕಿಯಾಗಿದ್ದರೆ ಸುಖ ದುಃಖಗಳು ನಮ್ಮ ಕರ್ಮವೆಂದು ತಿಳಿದು ಶಾಂತಿಯಿಂದ ಇರಬೇಕಾಗಿತ್ತು. ದೇಹವೇ ಆತ್ಮವೆಂಬ ಮೋಹಕ್ಕೆ ಒಳಗಾದ ನೀನು ನಿನ್ನ ಬಲತಾಯಿ ಬೈದಳೆಂದು ಕೋಪದಿಂದ ತಪಸ್ಸಿಗೆ ಹೊರಟು ಬಿಟ್ಟಿಯಲ್ಲ, ಅದೇನು ಹುಡುಗಾಟವೆಂದು ತಿಳಿದೆಯಾ? ಮಹಾಯೋಗಿಗಳಿಗೂ ಭಗವಂತನ ಹಾದಿ ಗೊತ್ತಾಗುವುದಿಲ್ಲ, ಇನ್ನು ನಿನಗೆ ಸಾಧ್ಯವಾಗುತ್ತದೆಯೇ? ನೀನು ಈಗ ಸುಮ್ಮನೆ ಮನೆಗೆ ಹೋಗು. ನಿನ್ನ ಪೂರ್ವಕರ್ಮವೆಲ್ಲವೂ ಸವಿದು ಹೋಗುವಂತೆ ಸುಖ ದುಃಖಗಳನ್ನೆಲ್ಲ ಅನುಭವಿಸಿ ಮನಸ್ಸಿನ ಸಮತೆಯನ್ನು ಪಡೆದು ಮುದುಕನಾದಾಗ ತಪಸ್ಸನ್ನು ಮಾಡುವೆಯಂತೆ ಎಂದರು. ನಾರದ ನುಡಿಗಳಿಂದ ಬಾಲಕನ ಮನಸ್ಸು ಮತ್ತಷ್ಟು ದೃಢವಾಯಿತು. ಅವನು ಹೇಳಿದ, ಸ್ವಾಮಿ, ನಿಮ್ಮ ಉಪದೇಶವನ್ನು ಕೇಳಿ ನನಗೆ ತುಂಬ ಸಂತೋಷವಾಯಿತು. ಆದರೇನು, ನಾನು ಕ್ಷತ್ರಿಯ. ನನ್ನ ಬಲತಾಯಿಯ ಮಾತುಗಳಿಂದ ನನ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ನಿಮ್ಮ ಉಪದೇಶ ಅದಕ್ಕೆ ಹಿಡಿಸುವುದಿಲ್ಲ. ನಾನೀಗ ನನ್ನ ತಂದೆಯ ಸಿಂಹಾಸನವನ್ನಲ್ಲ ಬಯಸುತ್ತಿರುವುದು. ನಮ್ಮ ವಂಶದ ಹಿರಿಯರಾರಿಗೂ ಪಡೆಯಲಾಗದ ಮತ್ತು ಮೂರು ಲೋಕಗಳಲ್ಲಿಯೂ ಅತ್ಯಂತ ಶ್ರೇಷ್ಠವಾದ ಪದವಿಯನ್ನು ಪಡೆಯಬೇಕೆಂಬುದು ನನ್ನ ಬಯಕೆ. ಅದು ಈಡೇರುವ ಹಾದಿಯನ್ನು ತಾವು ತೋರಿಸಬೇಕು. ತಾವು ಸಾಕ್ಷಾತ್ ಬ್ರಹ್ಮನ ಮಕ್ಕಳು. ನಿಮ್ಮ ವೀಣೆಯಿಂದ ಜಗತ್ತಿನಲ್ಲೆಲ್ಲ ದೇವರ ನಾಮವನ್ನು ಬಿತ್ತುತ್ತಿರುವಿರಿ. ನನ್ನನ್ನು ತಾವೇ ಉದ್ಧಾರ ಮಾಡಬೇಕು ಎಂದನು. ಧ್ರುವಕುಮಾರನ ಮಾತುಗಳನ್ನು ಕೇಳಿ ನಾರದರಿಗೆ ಬಹು ಸಂತೋಷವಾಯಿತು. ಅವರು ಆತನ ತಲೆಯನ್ನು ಮತ್ತೊಮ್ಮೆ ಕರುಣೆಯಿಂದ ಸವರುತ್ತಾ, ಮಗು, ನಿನ್ನ ತಾಯಿ ನಿನಗೆ ಹೇಳಿದ ಬುದ್ಧಿವಾದವೇ ಒಂದು ದೊಡ್ಡ ಉಪದೇಶ. ಅದೇ ಭಕ್ತಿಯೋಗ. ಆಕೆ ಹೇಳಿದಂತೆ ಒಂದೇ ಮನಸ್ಸಿನಿಂದ ದೇವರನ್ನು ಧ್ಯಾನಿಸು. ಹೋಗು, ಯಮುನಾ ನದಿಯ ತೀರದಲ್ಲಿ ಮಧುವನವಿದೆ. ಅದು ಭಗವಂತನಿಗೆ ಬಹು ಪ್ರಿಯವಾದ ಸ್ಥಳ. ಮೂರು ಹೊತ್ತು ಯಮುನೆಯಲ್ಲಿ ಸ್ನಾನ ಮಾಡಿ ಮಧುವನದಲ್ಲಿ ತಪಸ್ಸು ಮಾಡು. ದರ್ಭೆಯ ಆಸನದ ಮೇಲೆ ಕುಳಿತು ಪ್ರಾಣಾಯಾಮದಿಂದ ದೇಹ ಮನಸ್ಸುಗಳನ್ನು ಶುದ್ಧ ಮಾಡಿಕೊಂಡ ಮೇಲೆ ಭಗವಂತನ ಮೂರ್ತಿಯನ್ನು ಧ್ಯಾನ ಮಾಡು. ದೇವದೇವನಾದ ಆ ಭಗವಂತ ಮುದ್ದಾದ ಎಳೆಯ ಮಗುವಿನಂತಿದ್ದಾನೆ. ತೊಂಡೆ ಹಣ್ಣಿನಂತೆ ಕೆಂಪಾದ ಆತನ ತುಟಿಗಳಲ್ಲಿ ಸದಾ ಮುಗುಳುನಗೆ ಚೆಲ್ಲುತ್ತಿರುತ್ತದೆ. ಹೊಳೆಯುವ ಕಣ್ಣು, ನುಣುಪಾದ ಕೆನ್ನೆ, ಎಸಳಾದ ಮೂಗು, ಅಂದವಾದ ಹುಬ್ಬುಗಳು, ಅಗಲವಾದ ಎದೆಯಲ್ಲಿ ಶ್ರೀವತ್ಸವೆಂಬ ಮಚ್ಚೆ, ಕೊರಳಲ್ಲಿ ತುಳಸಿಯ ಮಾಲೆ, ನಾಲ್ಕು ಕೈಗಳು ಮತ್ತು ಆ ನಾಲ್ಕರಲ್ಲಿ ಕ್ರಮವಾಗಿ ಶಂಖ, ಚಕ್ರ, ಗದೆ, ಪದ್ಮಗಳು, ತಲೆಯಲ್ಲಿ ಕಿರೀಟ, ಕಿವಿಯಲ್ಲಿ ಕುಂಡಲಗಳು, ಕಂಠದಲ್ಲಿ ಕೌಸ್ತುಭ ರತ್ನ, ಮೇಘದಂತೆ ಕಪ್ಪಾದ ದೇಹ ಆತನದು. ಆತನು ಪೀತಾಂಬರವನ್ನು ಉಟ್ಟು ಅದರ ಮೇಲೆ ರತ್ನದ ನಡುಗಟ್ಟನ್ನು ಸುತ್ತಿದ್ದಾನೆ. ಆತನ ಈ ಸುಂದರ ಮೂರ್ತಿಯನ್ನು ಮನಸ್ಸಿನಲ್ಲಿ ಸ್ಥಿರವಾಗಿ ನಿಲ್ಲಿಸಿಕೊಂಡು ಧ್ಯಾನ ಮಾಡು ಎಂದು ಹೇಳಿ ಅವನಿಗೆ ವಾಸುದೇವ ಮಂತ್ರವನ್ನು ಉಪದೇಶಿಸಿದರು. ಅಲ್ಲದೆ ಅದನ್ನು ಜಪಿಸುವ ವಿಧಿವಿಧಾನಗಳನ್ನು ವಿವರಿಸಿದರು. ನಾರದ ಮುನಿಗಳಿಂದ ಉಪದೇಶವನ್ನು ಪಡೆದ ಧ್ರುವಕುಮಾರನು ಆತನಿಗೆ ನಮಸ್ಕರಿಸಿ ಆತನಿಂದ ಅಪ್ಪಣೆಯನ್ನು ಪಡೆದು ಮಧುವನದತ್ತ ನಡೆದನು. ನಾರದ ಮಹರ್ಷಿಗಳು ಅಲ್ಲಿಂದ ನೇರವಾಗಿ ಉತ್ತಾನಪಾದ ರಾಜನ ಬಳಿಗೆ ಬಂದರು. ಇದ್ದಕ್ಕಿದ್ದಂತೆ ಬಂದಿಳಿದ ನಾರದ ಮಹರ್ಷಿಗಳನ್ನು ರಾಜನು ಅತ್ಯಂತ ಸಂಭ್ರಮದಿಂದ ಎದುರುಗೊಂಡು ಸತ್ಕರಿಸಿ ಸಿಂಹಾಸನದ ಮೇಲೆ ಕುಳ್ಳಿರಿಸಿದನು. ರಾಜನ ಮುಖವು ಕಳೆ ಗೆಟ್ಟಿರುವುದನ್ನು ಕಂಡು ಋಷಿ ಅದಕ್ಕೆ ಕಾರಣವನ್ನು ಕೇಳಲು ರಾಜನು, ಸ್ವಾಮಿ, ನಾನೇನು ಹೇಳಲಿ? ಹೆಣ್ಣಿನ ಮೋಹಕ್ಕೆ ಮರುಳಾದ ನಾನು 5 ವರ್ಷದ ನನ್ನ ಮಗನನ್ನು ಸ್ವಲ್ಪವೂ ಮರುಕವಿಲ್ಲದೆ ಹೊಡೆದೋಡಿಸಿದೆ. ಪಾಪ, ನನ್ನ ತೊಡೆಯನ್ನು ಏರಲೆಂದು ಬಂದ ಆ ಮುದ್ದ ಮಗುವನ್ನು ಹತ್ತಿರಕ್ಕೆ ಸೇರಿಸದೆ ಅವನ ಮನಸ್ಸನ್ನು ನೋಯಿಸಿದೆ. ನನ್ನಂಥ ನೀಚನುಂಟೆ? ಆ ಮಗ ಅಡವಿಯ ಹಾದಿಯನ್ನು ಹಿಡಿದು ಹೊರಟು ಹೋದನಂತೆ. ಅವನು ಅಲ್ಲಿ ಎಲ್ಲಿ ಅಲಿಯುತ್ತಿರುವನು? ಹೊತ್ತಿಗೆ ಗೊತ್ತಿಗೆ ನಿದ್ರಾಹಾರಗಳಿಲ್ಲದೆ ಆ ಮಗುವಿನ ಗತಿ ಏನಾಗಿದೆಯೋ? ಯಾವ ಕಾಡು ಪ್ರಾಣಿಯ ಬಾಯಿಗೆ ಅವನು ತುತ್ತಾಗುವನು ಎಂದು ಗೊಳೋ ಎಂದು ಅತ್ತನು. ಆಗ ನಾರದರು, ರಾಜನೇ, ನಿನ್ನ ಅಳುವನ್ನು ನಿಲ್ಲಿಸು. ನಿನ್ನ ಮಗ ಸಾಮಾನ್ಯನಲ್ಲ, ದೇವರೇ ಆತನನ್ನು ಕಾಪಾಡುತ್ತಾನೆ. ಮೂರು ಲೋಕವು ಮೆಚ್ಚುವಂತೆ ತಪಸ್ಸು ಮಾಡಿ ದೇವರನ್ನು ಮೆಚ್ಚಿಸಿ ಅವನು ಹಿಂದಿರುಗುತ್ತಾನೆ ಎಂದು ಸಮಾಧಾನ ಮಾಡಿದರು. ಓಂ ಶಾಂತಿ ಶಾಂತಿ ಶಾಂತಿ.
ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.